ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಇವತ್ತಿನ ರೆಸಿಪಿಲಿ ಈ ಥರ ಒಂದು ಉಪ್ಪಿಟ್ಟು ಮಾಡ್ಕೊಳ್ಳೋಣ ಬನ್ನಿ. ಇದು ನೋಡಿ, ವಿಜಯ್ ಗೋಲ್ಡ್ ಅವ್ರದ್ದು. ನಾನು ಇಲ್ಲಿ ಅಕ್ಕಿ ತರಿ ಅಂದರೆ ಅಕ್ಕಿ ನುಚ್ಚು ತೊಗೊಂಡಿದ್ದೀನಿ. ವಿಜಯ್ ಗೋಲ್ಡ್ ಅವ್ರದ್ದು ತುಂಬ ಕ್ವಾಲಿಟಿ ಚೆನ್ನಾಗಿದೆ. 4 ಥರ ತರಕಾರಿ ನೋಡಿ, ಫ್ರೆಶ್ ತೆಂಗಿನಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ, ಕರಿಬೇವಿನ ಸೊಪ್ಪು, 4ರಿಂದ 5 ಹಸಿಮೆಣ್ಸಿನ್ಕಾಯಿ, 1 ಟೊಮೆಟೊ. ಈರುಳ್ಳಿ ನಾನು ತೊಗೊಂಡಿಲ್ಲ ಇಲ್ಲಿ, ಏನಕ್ಕೆ ಅಂತ ಹೇಳ್ತೀನಿ. ನೋಡಿ, ಸಾಸಿವೆ ಹಾಕ್ಕೊಂಡಿದ್ದೀನಿ ಮೊದಲಿಗೆ. ಸಾಸಿವೆ ಸಿಡಿತಾ ಇದೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಎಣ್ಣೆನೂ ಸ್ವಲ್ಪ ನಾನು ಕಮ್ಮಿನೇ ಬಳಸಿದ್ದೀನಿ, ಎಣ್ಣೆ ಜಾಸ್ತಿ ಬೇಡ ಅಂತ. ಇದು ಮಂಗಳವಾರದ ಬ್ಲಾಗ್, ಇದು ನೈಟ್ಗೆ ಊಟಕ್ಕೆ ಮಾಡ್ಕೊಂಡಿದ್ದಿದ್ದು. ಯಾಕಂದರೆ ಬೆಳಗ್ಗೆಯಿಂದ ಎರಡು ಟೈಮ್ ಉಪವಾಸ ಇರ್ತೀವಲ್ಲ ನಾವು, ಅದಕ್ಕೋಸ್ಕರ ನವರಾತ್ರಿ ನಡೀತಿದೆ. ಏನು ಜಾಸ್ತಿ ಆಚೆ ತಿಂಡಿ ಆಗಲಿ ಏನು ತಿನ್ನಲ್ಲ, ಮನೇಲಿ ಏನು ಮಾಡ್ತೀವೋ ಅದನ್ನೇ. ನೋಡಿ, ಇದು ಹಾಕ್ಕೊಂಡೆ ನಾನು, ಶುಂಠಿ ಹಾಕ್ಕೊಂಡೆ. ಈಗ ಶುಂಠಿ ಫ್ರೈ ಆಗಲಿ, ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. 6ರಿಂದ 7 ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಇವಾಗ ಒಂದೊಂದೇ ಹಾಕ್ಕೊಂಡು ಹಾಕ್ಕೊಂಡು ಈ ಥರ ಸ್ವಲ್ಪ ಟ್ರಾನ್ಸ್ಫರ್ ಇದಾಗೋವರೆಗೂ, ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿ, 1 ಟೊಮೆಟೊ, 4ರಿಂದ 5 ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಇದು ಸ್ವಲ್ಪ ಫ್ರೈ ಆಗಲಿ. ಹಿಂಗೆ ಹಾಕ್ಕೋಬೇಕಾಗುತ್ತೆ. ಹಿಂಗೆ ಹಾಕಿರೋ ವಿಡಿಯೋ ಇಲ್ಲಿ ಬಂದಿಲ್ಲ, ನೀವು ನೋಡ್ತಾ ಇರ್ಬೋದು. ತುಂಬ ರುಚಿಕರವಾಗಿ ಆಗುತ್ತೆ ಈ ಉಪ್ಪಿಟ್ಟು. ಆದರೆ ಚೆನ್ನಾಗಿ ನೀವು ಹುರಿಬೇಕು. ನೋಡಿ, ಸ್ವಲ್ಪ ಚಿಟಿಕೆ ಅರಿಶಿನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಅಕ್ಕಿ ನುಚ್ಚನ್ನ ಹುರಿಬೇಕು ಫ್ರೆಂಡ್ಸ್. ಹುರಿದೆ ನೀವು ಹಂಗೆ ಮಾಡೋಕ್ಕೋದ್ರೆ ಚೆನ್ನಾಗಿ ಬರೋಲ್ಲ, ಹಸಿ ಕಚ್ಚ ಕಚ್ಚ ಅಂತ ಬರುತ್ತೆ. ಚೆನ್ನಾಗಿ ಕೆಂಪಾಗೋವರೆಗೂ ಹುರಿಬೇಕು. ಒಂದು 10 ನಿಮಿಷ ಆದರೂ ಹುರಿಬೇಕು ಅಕ್ಕಿ ನುಚ್ಚು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಉಬ್ಬಿ ಬರುತ್ತೆ. ನೀವು ಎಷ್ಟು ಹುರಿತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, 4 ಥರ ತರಕಾರಿ, ಬೀನ್ಸು, ಹಸಿ ಬಟಾಣಿ, ಒಂದು ಆಲೂಗಡ್ಡೆ, ಒಂದು ಕ್ಯಾರೆಟು ತೊಗೊಂಡಿದ್ದೀನಿ ನಾನು. ಈ ತರಕಾರಿ ಫ್ರೈ ಆಗಾಕೆ ಬಿಡೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಈಗ ತರಕಾರಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಮುಚ್ಚಳ ಮುಚ್ಚಿ ಬಿಡೋಣ. ಒಂದು 6-7 ನಿಮಿಷ ಫ್ರೈ ಆಗಲಿ ತರಕಾರಿ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ ನಾನು. ಈ ಮಣ್ಣಿನ ಪಾತ್ರೆಯಲ್ಲೇ ಮಾಡ್ಕೊತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗುತ್ತೋ ಅವರೆಲ್ಲ ಒಂದು ಲೈಕು, ಶೇರು, ಫ್ರೆಂಡ್ಸ್ಗೆ, ಫ್ಯಾಮ್ಲಿಗೆ ಶೇರ್ ಮಾಡಿ, ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಅಕ್ಕಿ ನುಚ್ಚು, ಅಕ್ಕಿ ತರಿ ಫ್ರೆಂಡ್ಸ್ ಇದು. ನಾನು ಒಂದು ಗ್ಲಾಸ್ ಹಾಕ್ಕೊಂಡಿದ್ದೀನಿ ಕರೆಕ್ಟಾಗಿ. ಇದು 3 ಜನಕ್ಕಾಗುತ್ತೆ. ಚೆನ್ನಾಗಿ ಕೆಂಪಾಗೋವರೆಗೂ ಹುರಿಬೇಕು ಇದನ್ನು. ಒಂದು 10 ನಿಮಿಷ ಆದರೂ ತೊಗೊಳುತ್ತಿದ್ದು. ಎಣ್ಣೆ ಗಿಣ್ಣೆ ಎಲ್ಲ ನಾನು ಏನೂ ಹಾಕ್ಕೊಂಡಿಲ್ಲ, ಹಂಗೆ ಡ್ರೈ ಆಗಿ ಹುರಿತಾ ಇದ್ದೀನಿ. ಒಂದು ಲೋಟ ರವೆಗೆ, ಒಂದು ಲೋಟ ಅಕ್ಕಿ ನುಚ್ಚಿಗೆ 3 ಲೋಟ ನೀರು ಹಾಕ್ಕೊತಾ ಇದ್ದೀನಿ. ನೀರು ಸ್ವಲ್ಪ ಜಾಸ್ತಿ ತೊಗೊಳುತ್ತೆ, ಇನ್ನೂ ಸ್ವಲ್ಪ ಅರ್ಧ ಹಾಕಿದ್ರೂ ನಡೆಯುತ್ತೆ ನೀರು. ಬಿಸಿನೀರು ಹಾಕ್ತಾಯಿದ್ದೀನಿ ನಾನಿಲ್ಲಿ, ನೀವು ನೋಡ್ತಾ ಇರ್ಬೋದು. ಇದೊಂದು 10 ನಿಮಿಷ ಈಗ ಕುಕ್ ಆಗಕ್ಕೆ ಬಿಟ್ಬಿಡೋಣ. ನೋಡಿ, ಆಗಲೇ ಸ್ವಲ್ಪ ಉಪ್ಪು ಹಾಕಿದೆ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಮುಚ್ಚಳ ಮುಚ್ಚಿ ಬಿಟ್ಬಿಡೋಣ. ಹಸಿ ತೆಂಗಿನಕಾಯಿ ತುರಿ, ಕೊತ್ತಂಬರಿ ಹಾಕ್ಕೊಂಡು ಈಗ ನೋಡಿ ಬಿಟ್ಬಿಡೋಣ. ರವೆ ಹಾಕ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಚೆನ್ನಾಗಿ ಒಂದು ಕೈಯಲ್ಲಿ ಹಾಕ್ಕೋಬೇಕು, ಒಂದು ಕೈಲಿ ಹಿಂಗೆ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಎಷ್ಟು ಚೆನ್ನಾಗಿ ಬಂದಿತ್ತು, ರುಚಿಕರವಾಗಿತ್ತು ಫ್ರೆಂಡ್ಸ್. ಇನ್ನೂ ಸ್ವಲ್ಪ ತಿನ್ನೋಣ ಅನಿಸ್ತಿತ್ತು, ಅಷ್ಟು ಚೆನ್ನಾಗಿ ಬಂದಿತ್ತು. ನಿಮ್ಗೆ ಯಾರೆಲ್ಲ ಇಷ್ಟ ಆಗುತ್ತೋ ಅಕ್ಕಿ ನುಚ್ಚಿಂದ ಉಪ್ಪಿಟ್ಟು ಮಾಡೋಕ್ಕೆ ಮಾಡ್ಕೊಳ್ಳಿ ಒಂದು ಸಲ, ತುಂಬ ಚೆನ್ನಾಗಿತ್ತು. ನೋಡಿ, ಈ ಥರ ಬಂದಿತ್ತು, ತುಂಬ ಚೆನ್ನಾಗಿತ್ತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.